ಸ್ನೇಹಿತರೆ, ಈಗ ನಾವು ಸೀತಾಳಮ್ಮನ ಬೆಟ್ಟದ ಒಂದು ತುದಿಗೆ ಬಂದಿದ್ದೀವಿ. ಇನ್ನೊಂದು ತುದಿ ಮೇಲೆ ಹತ್ತಬೇಕು. ಸೊ ನಿಮಗೆ ತೋರಿಸ್ತೀನಿ, ಅಲ್ಲಿ ದೂರದಲ್ಲೂ ಗಾಡಿಗಳು ನಿಂತ್ಕೊಂಡಿದ್ದಾವೆ. ನೀವು ಯೋಚನೆ ಮಾಡ್ತಿರ್ಬೋದು, ಅದುವೇ ಮುಳ್ಳಯ್ಯನಗಿರಿಗೆ ಹೋಗುವಂತಹ ಬೆಟ್ಟ. ಆ ಮುಳ್ಳಯ್ಯನಗಿರಿ ಎಷ್ಟು ಎತ್ತರ ಇದೆ ಅಂದರೆ 1925 ಮೀಟ್ರಷ್ಟು ಎತ್ತರ ಇದೆ. ಇದು ಕರ್ನಾಟಕದ ಒಂದೇ ಅಲ್ಲ, ಹೆಚ್ಚು ಕಡಿಮೆ ನಮ್ಮ ದಕ್ಷಿಣ ಭಾರತದ ಅತಿ ಎತ್ತರದ ಪರ್ವತ ಶ್ರೇಣಿಗಳಲ್ಲಿ ಒಂದು. ನೀಲಗಿರಿ ಬೆಟ್ಟ ನಿಮಗೆ ಹೆಚ್ಚು ಸಿಗುತ್ತೆ. ಇದು ತಮಿಳುನಾಡಲ್ಲಿ ಹೋದಾಗ ಇದರಿಗಿಂತ ಒಂದು ಎತ್ತರ ಬೆಟ್ಟ ಇದೆ. ಸೊ ಆ ನೀಲಗಿರಿ ಮತ್ತು ಹಿಮಾಲಯ ಪರ್ವತ ನಡುವೆ ಬರುವಂತಹ ಪರ್ವತ ಶ್ರೇಣಿಗಳಲ್ಲಿ ಇದು ಅತಿ ಎತ್ತರವಾದಂತಹ ಪರ್ವತ ಶ್ರೇಣಿ. ನೋಡಿ, ಅಲ್ಲಿ ಮೇಲುಗಡೆ ಹೋದರೆ ನಿಮಗೆ ದೇವಸ್ಥಾನ ಕೂಡ ಸಿಗುತ್ತೆ. ಬಟ್ ನಾವಿರೋದು ಈಗ ಇಲ್ಲಿ ಸೀತಾಳಯ್ಯನ ಬೆಟ್ಟದಲ್ಲಿ. ಹಿಂಗೆ ಮೇಲೆ ಹೋದರೆ ಇದು ಪೀಕ್ ಪಾಯಿಂಟು. ಸೊ ಆ ಪೀಕ್ ಪಾಯಿಂಟ್ಗೂ ಕೂಡ ನಾನು ನಿಮ್ಮನ್ನು ಈಗ ಕರ್ಕೊಂಡು ಹೋಗ್ತೀನಿ. ಕೆಳಗಡೆ ಸಹಿತ ನಿಮಗೆ ಈ ಕಡೆ ಕಾಣುತ್ತೆ ನೋಡಿ. ಇದು ಕೂಡ ನೋಡಿ ಯಾವ ರೀತಿ ಮಳೆ ಮಳೆ ಬರ್ತಾಯಿದೆ. ಆ ಕಡೆ ಫುಲ್ಲು ಮೋಡಗಳು ತುಂಬಿಕೊಂಡಿದ್ದಾವೆ, ಮಂಜು ತುಂಬಿಕೊಂಡಿದೆ. ಎಲ್ಲ ಫ್ಯಾಮ್ಲಿಗಳು, ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾಯಿದ್ದಾರೆ. ಆದರೆ ದುರಾದೃಷ್ಟ ನಮ್ಮ ಸರ್ಕಾರ ಇವುಗಳನ್ನು ನೋಡಿಕೊಳ್ಳೋ ರೀತಿ ನೋಡಿದರೆ ತುಂಬಾ ಬೇಜಾರಾಗುತ್ತೆ. ಈ ಎಷ್ಟೆಲ್ಲ ಅಷ್ಟು ಗಾಡಿಗಳು ಇದ್ದಂತಹ ಜಾಗದಲ್ಲಿ ಒಬ್ಬ ಒಬ್ಬ ಪೊಲೀಸು, ಆ ಪೊಲೀಸು ಕೂಡ ಇನ್ಸ್ಟಾಗ್ರಾಮ್ ರೀಲ್ ನೋಡಿಕೊಂಡು ಮಜಾ ಮಾಡಿಕೊಂಡು ಗುಟ್ಕಾ ಹಾಕ್ಕೊಂಡು ನಿಂತ್ಕೊಂಡಿದ್ದಾನಂದರೆ ನಮ್ಮ ಪರಿಸ್ಥಿತಿ ಯಾವ ರೀತಿ ಇದೆ, ನಮ್ಮ ಸರ್ಕಾರ ಯಾವ ರೀತಿ ಇದೆ, ಪೊಲೀಸರು ಅವರವರ ಜವಾಬ್ದಾರಿಗಳನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದಕ್ಕೆ ಒಂದು ಕ್ಲಾಸಿಕ್ ಎಕ್ಸಾಂಪಲ್ಲು, ಒಂದು ಉದಾಹರಣೆ. ಜಾಸ್ತಿ ಹೇಳಬೇಕಾಗಿಲ್ಲ. ನಾನು ಇಲ್ಲಿ ಬಂದಿರೋದು ಒಂದು ಒಳ್ಳೆಯ ಜಾಗನ ಕವರ್ ಮಾಡೋಕ್ಕೆ. ಈ ಜಾಗ ನೋಡಿಬಿಟ್ಟು ತುಂಬಾ ಖುಷಿ ಆಯಿತು, ಬಟ್ ಅಷ್ಟೇ ಬೇಜಾರಾಗ್ತಾಯಿದೆ. ಏನು ಮಾಡೋಕ್ಕಾಗಲ್ಲ. ಇದು ಇನ್ಮೇಲಾದರೂ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಅಲ್ಲಿ ನೋಡಿ ಅಷ್ಟು ಜಾಮ್ ಆಗಿದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಲ್ಲ ಅಲ್ಲಿ ನಾನು. ಅಲ್ಲಿ ನೋಡಿ, ಅಲ್ಲಿ ಆ ಜಾಮ್ ಆಗ್ತಾ ಇದೆಯಲ್ಲ, ಅಲ್ಲಿ ಒಬ್ಬ ಪೊಲೀಸ್ ಇಲ್ಲ ರೀ, ಅಲ್ಲಿ ಒಬ್ಬ ಪೊಲೀಸ್ ಇಲ್ಲ. ಅಲ್ಲಿ ಒಬ್ಬ ಪೊಲೀಸ್ ನಿಂತ್ಕೊಂಡು ಎಲ್ಲ ಅದನ್ನು ಅರೇಂಜ್ ಮಾಡಿದರೆ ಆರಾಮಾಗಿ ಮೇಲೆ ಹೋಗ್ಬೋದು, ಆರಾಮಾಗಿ ಕೆಳಗೆ ಬರ್ಬೋದು. ಅದು ಬಿಟ್ಬಿಟ್ಟು ಒಬ್ಬನೇ ಒಬ್ಬನ ಪೊಲೀಸನ್ನು ಡಿಪ್ಲಾಯ್ ಮಾಡಿದ್ದಾರೆ. ಇಲ್ಲಿಯ ಚಿಕ್ಕಮಗಳೂರು ಕಮಿಷ್ನರು, ಪೊಲೀಸ್ ಕಮಿಷ್ನರು, ಈಗಾದರೂ ಈ ವಿಡಿಯೋ ಮೂಲಕ ನಾವು ಬೇಡ್ಕೊಳ್ಳೋದು ಅಷ್ಟೇ, ಬಂದಂತಹ ಪ್ರವಾಸಿಗರಿಗೆ ಈ ಜಾಗನ ನೋಡೋಕೆ ಕೊಡಿ, ಈ ಥರ ಅಧ್ವಾನಗಳನ್ನು ಮಾಡಬೇಡಿ. ಇಲ್ಲಿ ಲೋಕಲ್ ಓಡಿಸ್ತಾರಲ್ಲ, ಏನು ಸುಮೋಗಳನ್ನು, ಟ್ಯಾಕ್ಸಿಗಳನ್ನು, ಅವ್ರದ್ದೇ ದರ್ಬಾರಲ್ಲಿ ಎಲ್ಲ ನುಗ್ಕೊಂಡು ನುಗ್ಕೊಂಡು ಮೇಲೆ ಹೋಗ್ಬಿಟ್ಟು ಆ ಥರ ಜಾಮ್ ಮಾಡ್ತಾಯಿದ್ದಾರಲ್ಲಿ. ದಯವಿಟ್ಟು ಇದನ್ನು ನೋಡಿಬಿಟ್ಟು ಕಲ್ಕೋಬೇಕಾಗತ್ತೆ. ಇಲ್ಲಾಂದರೆ ನಮ್ಮ ಪ್ರವಾಸಿ ತಾಣಗಳನ್ನು ಹಾಳು ಮಾಡೋಕ್ಕೆ ನಮ್ಮ ಸರ್ಕಾರವೇ ಹೊಣೆ ಆಗುತ್ತೆ. ಮುಂದಿನ ದಿನಗಳಲ್ಲಿ ನೋಡೋಣ ಏನೇನಾಗತ್ತೆ. ಬನ್ನಿ ಈಗ ಮೇಲ್ಗಡೆ ಹೋಗೋಣ.